ಕರಡಿಗೋಡು ರಸ್ತೆಯ ಕಾಮಗಾರಿಯು ಗುಣಮಟ್ಟದಿಂದ ಕೂಡಿದ್ದು, ಕಳಪೆ ಕಾಮಗಾರಿ ನಡೆದಿಲ್ಲವೆಂದು ಸಿದ್ದಾಪುರ ವಲಯ ಕಾಂಗ್ರೆಸ್ ಅಧ್ಯಕ್ಷ ಎಸ್ಪಿ ಪ್ರತೀಶ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಇತ್ತೀಚೆಗೆ ಕೆಲವರು ಕರಡಿಗೋಡು ರಸ್ತೆಯಲ್ಲಿ ಕಳಪೆ ಕಾಮಗಾರಿ ನಡೆಯುತ್ತಿದೆ ಎಂದು ಪತ್ರಿಕಾ ಹೇಳಿಕೆ ನೀಡುವುದರಲ್ಲಿ ಯಾವುದೇ ಸತ್ಯಾಂಶವಿಲ್ಲ ಎಂದರು. ಕರಡಿಗೋಡು ಗ್ರಾಮದ ರಸ್ತೆಗಳು ಕಳೆದ 20 ವರ್ಷಗಳಿಂದ ತೀವ್ರವಾಗಿ ಹದಗೆಟ್ಟಿದ್ದು, ಈ ರಸ್ತೆಯನ್ನು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪರಿಶೀಲಿಸಿದ ಶಾಸಕ ಎಎಸ್ ಪೊನ್ನಣ್ಣ ರಸ್ತೆ ಅಭಿವೃದ್ಧಿಪಡಿಸುವ ಬಗ್ಗೆ ಭರವಸೆಯನ್ನು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಇದೀಗ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಯು ನಡೆಯುತ್ತಿದೆ. ಈ ಕಾಮಗಾರಿಯು ಉತ್ತಮ ಗುಣಮಟ್ಟವನ್ನು ಹೊಂದಿದೆ. ಆದರೆ ಅಭಿವೃದ್ಧಿಯನ್ನು ಸಹಿಸಲಾರದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ರಸ್ತೆಯು ಕಳಪೆ ಕಾಮಗಾರಿಯಿಂದ ಕೂಡಿದೆ ಎಂದು ಆರೋಪಿಸಿರುವುದು ಖಂಡನೀಯ ಎಂದರು. ಬೆರಳೆಣಿಕೆಯಷ್ಟು ಮಂದಿ ಇದನ್ನು ಆರೋಪಿಸಿದ್ದು, ರಸ್ತೆ ಕಾಮಗಾರಿಯ ಬಗ್ಗೆ ಕರಡಿಗೋಡು ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಎಂದ ಅವರು, ಗುಹ್ಯ ಗ್ರಾಮದ ಹೈಸ್ಕೂಲ್ ರಸ್ತೆ ಅಭಿವೃದ್ಧಿಗೆ ಈಗಾಗಲೇ ಶಾಸಕ ಎಎಸ್ ಪೊನ್ನಣ್ಣ ಅನುದಾನ ನೀಡಿದ್ದು, ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಮಾಹಿತಿ ನೀಡಿದರು.
ಮೂರು ಬಾರಿ ನಾಲ್ಕು ಬಾರಿ ಗುದ್ಲಿ ಪೂಜೆ ಮಾಡಿದವರು BJP ಶಾಸಕರು. ಆ BJP ಶಾಸಕರ ಹತ್ರ ಇವ್ರು ಹೋಗಿ ಕೇಳಲಿಕ್ಕೆ ಆಯ್ತಾ ಇಲ್ಲ. ಈ ನಮ್ಮ ಶಾಸಕರು ಬಂದ್ಬಿಟ್ಟು ಗುದ್ಲಿ ಪೂಜೆ ಮಾಡಿದ ಒಂದೇ ತಿಂಗಳಲ್ಲಿ ಕೆಲಸ ಮಾಡಿ ಅದನ್ನ ಪೂರ್ಣಗೊಳಿಸಿದ್ದಾರೆ. ಅದನ್ನ ಇವರು ಇವತ್ತು ಏನಾಗಿದೆ ಅಂತಂದರೆ, ಕೆಲವು ಗ್ರಾಮಸ್ಥರು ಯಾರು ಸಮಸ್ಯೆ ಇಲ್ಲ, ಗ್ರಾಮಸ್ಥರು ಶಾಸಕರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳೋ ಅಭಿಪ್ರಾಯ ಕೊಡ್ತಾ ಹೇಳ್ತಾ ಇದ್ದಾರೆ. ನನ್ನ ಸ್ನೇಹಿತರಲ್ಲಿ BJP ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ ಕರಡಿಗೋಡು ಗ್ರಾಮದಲ್ಲಿ. ಅವರೆಲ್ಲರೂ ಹೇಳ್ತಾರೆ, ಶಾಸಕರು ಬಂದು ಒಳ್ಳೆ ಕೆಲಸ ಮಾಡಿದ್ರು, ಪ್ರತಿ ಒಳ್ಳೆ ಕೆಲಸ ಮಾಡಿದ್ರು ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಕೆಲವು ಜನಗಳು ಮಾತ್ರ ಅದನ್ನ ಕಳಪೆ ಕಾಮಗಾರಿ ಅಂತಂದರೆ ಅದಕ್ಕೆ ಹಿಂದಿನ ಕೆಲವು ಗುತ್ತಿಗೆದಾರರ ಪ್ರೋತ್ಸಾಹದಿಂದ ಅವ್ರು ಗಲಾಟೆ ಮಾಡಿ ಕಳಪೆ ಅಂತೇಳೋ ಉದ್ದೇಶದಿಂದ ಹೇಳ್ತಾ ಇದ್ದಾರೆ ಅಷ್ಟೇ.
ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಕೆಜಿ ಕರ್ಪಯ್ಯ ಮಾತನಾಡಿ, ಕರಡಿಗೋಡು ಗ್ರಾಮದ ರಸ್ತೆ ಕಾಮಗಾರಿಯು ಉತ್ತಮ ಗುಣಮಟ್ಟದಲ್ಲಿ ನಡೆಯುತ್ತಿದ್ದರೂ ಕೂಡ ಸ್ಥಳೀಯ ನಿವಾಸಿ ಎಂಎ ಕೃಷ್ಣ ಎಂಬುವರು ತಪ್ಪು ಮಾಹಿತಿ ನೀಡಿ ಜನರಲ್ಲಿ ಗೊಂದಲ ಸೃಷ್ಟಿಸುತ್ತಿದ್ದಾರೆ. ಬೇನಾಮಿ ಹೆಸರಿನಲ್ಲಿ ಗ್ರಾಮ ಪಂಚಾಯಿತಿ ಕಾಮಗಾರಿಗಳನ್ನು ಮಾಡುತ್ತಿದ್ದು, ಕಾಮಗಾರಿ ಸಿಗುತ್ತಿಲ್ಲ ಎಂದು ರಸ್ತೆ ಕಾಮಗಾರಿ ಬಗ್ಗೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಈ ಬಗ್ಗೆ ಕಾನೂನು ಹೋರಾಟ ಮಾಡಲಾಗುವುದು ಎಂದರು. ಯಾವುದೇ ಅಭಿವೃದ್ಧಿ ಕಾಮಗಾರಿ ಮಾಡಿದರೂ ಜನರನ್ನು ಎತ್ತಿಕಟ್ಟಿ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದರು. ಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರೇಮಾ ಗೋಪಾಲ್, ಮಾಜಿ ಸದಸ್ಯ ಮಿಲನ್, ಕೆಎಸ್ ಸುನೀಲ್ ಭಾಗವಹಿಸಿದ್ದರು.
ಈಗ 2001ರಲ್ಲಿ ಸ್ವಚ್ಛ ಗ್ರಾಮ ಅಂತೇಳಿ ಬಂದಾಗ ಮಾತ್ರ ಕರಡಿಗೋಡು ರಸ್ತೆ ಸಿದ್ದಾಪುರ ಥಿಯೇಟ್ರಿಂದ ಚಿಕ್ಕನಹಳ್ಳಿಯವರೆಗೆ ಕಾಮಗಾರಿ ನಡೆದಿತ್ತು, ಫುಲ್ ಟಾರಿಗೆ ಆಗಿ. ಅದು ಕಳೆದ ನಂತರ ವರ್ಷಕ್ಕೆ 2 ಲಕ್ಷ, 3 ಲಕ್ಷ ಅಲ್ಲಿ ಗುಂಡಿ ಮುಚ್ಚೋದು, ಇಲ್ಲಿ ಗುಂಡಿ ಮುಚ್ಚೋದು ಅಂತೇಳಿ 2023ನೇ ಇಸ್ವಿವರೆಗೆ ಬಂತು. ನಮಗೆ ಈಗ ಶಾಸಕರೊಬ್ಬರು ಸಿಕ್ಕಿದ್ದಾರೆ. ಅವರು ಬಂದ ತಕ್ಷಣ ಹೇಳಿದ್ರು, ನಿಮ್ಮ ಈ ಕರಡಿಗೋಡು ರಸ್ತೆಯನ್ನು ನಾನು ಸಂಪೂರ್ಣ ನಿಮಗೆ ಮಾಡಿಕೊಡ್ತೀನಿ ಅಂತೇಳಿ. ಈವರೆಗೂ ಬರದಂಥ ಒಂದು ಅನುದಾನ ಅಂತ ಹೇಳಿದ್ರೆ 30 ಲಕ್ಷ ರೂಪಾಯಿ ಅನುದಾನನ ಕೊಟ್ಟು ರಸ್ತೆಯನ್ನು ಮಾಡಲಿಕ್ಕೆ ಮುಂದಾಗಿದ್ದರು.